ಮೂರು ಜನನಷ್ಟೇ. ಸ್ವಾಮಿ ವಿವೇಕಾನಂದರು ಇವರು, ಇವರು ರಾಮಕೃಷ್ಣ ಪರಮಹಂಸರು, ಇವ್ರು ಯಾರು? ಅರ್ಥ ಆಯ್ತಾ? ಇವರಿಂದ ಒಂದು ಶಕ್ತಿ ಇದೆ. ಏನಿಲ್ಲ, ಅವ್ರು ಹೇಳ್ತಕ್ಕಂಥ ತತ್ವ ಇಷ್ಟೇ: ನ್ಯಾಯ, ನೀತಿ, ಧರ್ಮ, ಆ, ಸತ್ಯ. ಇವಿಷ್ಟು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಯಾರಿಗೂ ಅನ್ಯಾಯ ಮಾಡಬೇಡಿ, ಒಬ್ರಿಗೆ ಹಿಂಸೆ ಕೊಡಬೇಡ್ರಿ, ಒಬ್ರಿಗೆ ಮನಸ್ಸಿಗೆ ನೋವು ಕೊಡಬೇಡಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ತತ್ವಗಳನ್ನ ಏನಪ್ಪ ಅಂದ್ರೆ, ಯಾವಾಗಲೂ ನಾವು ಏಕಾಗ್ರತೆಯಿಂದ ಇರ್ಬೇಕಂತ. ಮನ್ಸನ್ನು ಕೂಡ ಏಕಾಗ್ರತೆಯಿಂದ ಇಟ್ಕೋಬೇಕು, ನಮ್ಮನ್ನು ನಾವು ಕೂಡ ಏಕಾಗ್ರತೆಯಿಂದ ಇಟ್ಕೋಬೇಕು. ಹೇಗೆ ಅಂತಂದು ಹೇಳಿದ್ರೆ, ಯಾವಾಗಲೂ ದೇವರ ಸ್ಮರಣೆಯಲ್ಲಿರ್ಬೇಕು. ನೀನು ಆಟ ಆಡ್ತೀಯ ಆಟ ಆಡು, ಊಟ ಮಾಡ್ತೀಯ ಮಾಡು, ಮಲ್ಕೊಳ್ತೀಯ ಮಲ್ಕೋ, ಮನಸ್ಸಿನ ಒಳಭಾಗದಲ್ಲಿ ಯಾರನ್ನ ಹಿಡ್ಕೋಬೇಕು ನಾವು? ದೇವರ ನಾಮ ಹೇಳ್ತಾ ಇದ್ರೆ, ಜಪ ಹೇಳ್ತಾ ಇದ್ವಿ ಅಂತಂದು ಹೇಳಿದ್ರೆ, ಆಗ ನಮ್ಮ ಮನಸ್ಸು ಏನಾಗುತ್ತೆ? ಸ್ಥಿರತೆಗೆ ಬರುತ್ತೆ. ಸ್ಥಿರತೆ, ಏಕಾಗ್ರತೆ, ಪ ಓದಿನಲ್ಲಿ ಏಕಾಗ್ರತೆ ಬರುತ್ತೆ, ಆಟದ್ರಲ್ಲಿ ಏಕಾಗ್ರತೆ ಬರುತ್ತೆ. ಮತ್ತು ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ, ಅವನ್ನ ಹೆದರ್ಸ್ತಕ್ಕಂಥ ಒಂದು ಶಕ್ತಿ ಸಿಗುತ್ತೆ. ಈ ತತ್ವಗಳು ಮಾತ್ರ ಆಶ್ರಮದಲ್ಲಿ ಹೇಳ್ತಕ್ಕಂಥದ್ದು. ನಾವೆಲ್ಲ ಹಿಂದೂಗಳು ಒಂದೇ ಧರ್ಮ, ಒಂದೇ ಮಾರ್ಗದಲ್ಲಿ ನಡಿಬೇಕು ಅನ್ನೋದೇ ಇವರ ಒಂದು ಆಶಯ. ಭೇದ ಭಾವ ಇಲ್ಲ, ಮುಸ್ಲಿಮ್ಸ್ ಬೇರೆ, ಹಿಂದೂಗಳು, ಶ್ರೀಮಂತರು ಎಲ್ಲರೂ ಸಮಾನರು. ನಾವು ಸಮಾನ ಬದುಕಬೇಕು. ನ್ಯಾಯ, ನೀತಿ, ಧರ್ಮ, ಸತ್ಯ ಇವು.